Hi friends, welcome back to my vlogs. ದಯವಿಟ್ಟು ನನ್ನ ಬ್ಲಾಗ್ನ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ಹೋಗಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಾನು ಎದ್ದ ತಕ್ಷಣವೇ <laughs> ನನ್ನಿಬ್ಬರು ಮಕ್ಕಳ ಜೊತೆ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ನಮ್ಮ ಸಮ್ಮು ದಾನು ಇಬ್ಬರೂ ಅಷ್ಟೇ, ಎದ್ದ ತಕ್ಷಣವೇ ಈಚೆನೇ ಇರಬೇಕು. ನಾ ಎದ್ದು ಇನ್ನೂ ಫೇಸ್ ವಾಶ್ ಕೂಡ ಮಾಡಿರಲಿಲ್ಲ. ಇದೆಲ್ಲ ಆದಮೇಲೆ ಸ್ವಲ್ಪ ಅವರೆಕಾಯಿ ತೊಗೊಂಡಿದ್ವಿ. ಅವರೆಕಾಯಿನ ಇಬ್ಬರು ಬಿಡಿಸ್ತಾ ಕೂತಿದ್ದಾರೆ. ಎಷ್ಟು ಎಷ್ಟು ಚೆನ್ನಾಗಿ ಓಪನ್ ಮಾಡಿಕೊಟ್ರೆ ಸಾಕು ಬಿಡ್ಸ್ ಬಿಡಿಸ್ತಾಯಿದ್ರು ಬಿಡಿಸ್ತಾಯಿದ್ರು ನಂಗೆ ಅವ ಮಕ್ಕಳು ಆ ಥರ ಎಲ್ಲ ಮಾಡೋದು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ. ಇಬ್ಬರು ಅಕ್ಕ ತಂಗಿರು ಪೈಪೋಟಿ ಮೇಲೆ ಅವರೆಕಾಳು ಬಿಡಿಸ್ತಾಯಿದ್ರು. ಓಪನ್ ಮಾಡಿಕೊಡು ನಾನು ಬಿಡಿಸ್ತೀನಿ ಅಂತ ಹೇಳಿ. ನನ್ನ ಮಗಳು ನಾನು ಬಿಡಿಸ್ತೀನಿ ಅಂತ, ಅವಳು ನಾನು ಬಿಡಿಸ್ತೀನಿ ಅಂತ. ನೋಡಿ ಎಲ್ಲ ಹೆಂಗೆ ಬಿಡಿಸ್ಕೊಂಡು ಕೂತಿದ್ರು. ಅದೆಲ್ಲ ಅಂದರೆ ಇದು ಬೆಳಗ್ಗೆ ಸ್ಟಾರ್ಟ್ ಮಾಡಿದ ಬ್ಲಾಗ್ ಆಗಿತ್ತು. ಇನ್ನು ನಾನು ಪಾನಿಪುರಿ ತಿನ್ನೋಣ ಅಂತ ಹೇಳಿ ಸಂಜೆ ಸಂಜೆ ಹೋಗೋಣ ಅಂತ ಹೇಳಿ ಮಳೆ ಬೇರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಂಗೂ ನಾವು ಹೊರಟ್ವಿ, ಮಳೆ ನಿಂತು ಅಂತ ಹೇಳಿ. ಹೋಗೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಹೆಂಗೋ ಸದ್ಯ ನಾವು ಹೋಗಿ ಗೋಲ್ಗಪ್ಪ ಸ್ಟ್ರೀಟ್ ಹತ್ರ ನಿಂತ್ಕೊಂಡು ಅಸ್ ತಿನ್ನೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಹೆಂಗಪ್ಪ ಈಗ ಮನೆಗೆ ಹೋಗೋದು ಅಂತ ಭಯ ಆಗಿಬಿಟ್ಟಿತ್ತು. ಯಾಕೆಂದರೆ ಈ ಮಳೆ ಬಿಡುತ್ತೋ ಇಲ್ವೋ, ಇಷ್ಟೊಂದು ಮಳೆ ಬರ್ತಿದೆಯಲ್ಲ ಅಂತ ಹೇಳಿ. ಸ್ವಲ್ಪ ಆಮೇಲೆ ಗ್ರೋಸರಿನೂ ತೊಗೋಬೇಕಿತ್ತು. ನೋಡಿದ್ರೆ ಇಷ್ಟೊಂದು ಮಳೆ ಬರ್ತಿತ್ತು. ನನ್ನ ಮಗಳು ಬೇರೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಾಳೆ. ಇಷ್ಟು ನೋಡಿ ಎಷ್ಟು ಮಳೆ ಬರ್ತಿತ್ತು ಅಂತ. ನಿಜವಾಗ್ಲೂ ಮಳೇಲಿ ನಂಗೆ ಹತ್ತು ನಿಮಿಷ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಜನ ಎಲ್ಲ ಹೇಗೆ ಪಾಪ ವ್ಯಾಪಾರ ಮಾಡೋರಿಗೆಲ್ಲ ಎಷ್ಟು ಕಷ್ಟ ಆಗುತ್ತಲ್ವ ಅಂತ ಅನಿಸ್ತು. ಅದಾದಮೇಲೆ ನಮ್ಮ ಮನೆಯವರು ಅಲ್ಲಿ ಅಂದರೆ ಬೇಲ್ಪುರಿ ಪಾನಿಪುರಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಇದು ಅಬ್ಬನಗುಪ್ಪೆ ಅಂತ ಹೇಳಿ, ಅಂದರೆ ಟೊಯೋಟಾ ಇದೆಯಲ್ವಾ ಬಿಡದಿ ಹತ್ರ, ಆ ಊರ ಹೆಸ್ರೇ ಇದು ಅಬ್ಬನಗುಪ್ಪೆ ಅಂತ. ಇಲ್ಲೇ ನಾವು ಚಾಟ್ಸ್ ತಿನ್ನೋಕೆ ಬರೋದು. ನಾವು ಬಿಡದಿಗೆ ಬಂದಾಗೆಲ್ಲನೂ ಅಷ್ಟೇ ಇಲ್ಲೇ ಚಾಟ್ಸ್ ತಿನ್ನೋಕೆ ಬರೋದು, ಚೆನ್ನಾಗಿ ಮಾಡ್ತಾರೆ. ಅದಾದಮೇಲೆ ನಾವು ಗ್ರೋಸರಿ ತೊಗೊಳಕ್ಕೆ ಅಂತ ಬಂದ್ವಿ. ಅದು ತೊಗೊಂಡು ನೋಡಿ ಫುಲ್ಲು ಮಳೆ ಬರ್ತಾನೆ ಇತ್ತು. ಅಲ್ಲಂತೂ ನಾವೆಲ್ಲೂ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಬಂದು ಮನೆಗೆ ಫುಲ್ಲಂತೂ ನೆಂದೇ ಹೋಗ್ಬಿಟ್ಟಿದೆ ನಾನು ಬರೋ ಅಷ್ಟರಲ್ಲಿ. ಅದಾದಮೇಲೆ ನಮ್ಮ ಸಮ್ಮು ಪಾಪ ಅದನ್ನು ಕರ್ಕೊಂಡೋಗಿಲ್ಲ ಅಲ್ವಾ, ಮೂರೇ ಜನ ಆಗೋದು ಟೂ ವೀಲರಲ್ಲಿ. ನನ್ನ ಮಗಳು ಸ್ವೆಟ್ರೆಲ್ಲ ನೆಂದೋಗಿತ್ತು. ಅದಾದಮೇಲೆ ತಂದಿದ್ವಲ್ವ ಅದನ್ನೆಲ್ಲ ತಿಂದ್ಬಿಟ್ಟು ಆದಮೇಲೆ ಎಗ್ ರೈಸ್ ಮಾಡೋಣ ಅಂತೇಳಿ ರೈಸ್ ಮತ್ತು ಎಗ್ ರೈಸ್ಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಆದರೆ ಮಕ್ಕಳು ಇಷ್ಟು ಖಾರ ತಿನ್ನಲ್ಲ ಅಂತೇಳಿ ಅವ್ರಿಗೆ ಹಾಫ್ ಬಾಯ್ಲ್ ಥರನೇ ಹಾಕಿ ಉಲ್ಟನೂ ಬೇಯಿಸ್ಕೊಟ್ಟಿದ್ವಿ. ಉಲ್ಟಾನೂ ಬೇಯಿಸಿದ್ರೆ ಅದು ತಿಂತಾರೆ, ಇಲ್ಲ ಹಾಫ್ ಬಾಯ್ಲ್ ದೊಡ್ಡವ್ರು ತಿನ್ನೋ ಥರ ತಿನ್ನಲ್ಲ. ಇವತ್ತಿನ ಬ್ಲಾಗ್ ಇಷ್ಟೇ. ದಯವಿಟ್ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.